ಸದ್ಯ ಎಲ್ಲೆಲ್ಲೋ ಕ್ರಿಕೆಟ್ ಫೀವರ್ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ ಪಂದ್ಯಗಳ ಹೊಡೆಬಡಿ ಆಟವನ್ನ ಅಭಿಮಾನಿಗಳು ಕಣ್ತುಂಬಿಕೊಂಡು ಕ್ರಿಕೆಟ್ ಉತ್ಸವವನ್ನ ಸಂಭ್ರಮಿಸುತ್ತಿದ್ದಾರೆ. ನಿನ್ನೆ ಐಪಿಎಲ್ ಟ್ವೆಂಟಿ ಟ್ವೆಂಟಿ ಫೈವ್ನ ಹದಿನೈದನೇ ಮ್ಯಾಚ್ ನಡೀತು ಕೆಕೆಆರ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ನಡುವೆ. ಟಾಸ್ ಗೆದ್ದ ಹೈದರಾಬಾದ್ ಮೊದಲಿಗೆ ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತು. ಇನ್ನು ಬ್ಯಾಟಿಂಗ್ ಅನ್ನ ಆರಂಭಿಸಿದಂತಹ ಕೋಲ್ಕತ್ತಾ ನೈಟ್ ರೈಡರ್ಸ್ ಆರಂಭದಲ್ಲಿ ಆಘಾತವನ್ನ ಎದುರಿಸಿದ್ರು ಕೂಡ ನಂತರ ಲಯಕ್ಕೆ ಬಂದು ಬರೋಬ್ಬರಿ ಇನ್ನೂರು ರನ್ಗಳನ್ನ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಕಲೆ ಹಾಕ್ತಾರೆ. ವೆಂಕಟೇಶ್ ಅಯ್ಯರ್ ಮತ್ತು ಅಂಗಕ್ರಿಶ್ ರಘುವಂಶಿಯವರ ಅರ್ಧ ಶತಕದ ನೆರವಿನಿಂದ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಇನ್ನೂರು ರನ್ ಅನ್ನ ಕಲೆ ಹಾಕ್ತು. ಇನ್ನು ಇನ್ನೂರ ಒಂದು ರನ್ಗಳ ಗುರಿಯನ್ನ ಬೆನ್ನತ್ತಿದ ಸನ್ರೈಸರ್ಸ್ ಹೈದರಾಬಾದ್ ಚೇಸಿಂಗ್ ಮಾಡುವುದಿರಲಿ, ನಿಗದಿತ ಇಪ್ಪತ್ತು ಓವರ್ಗಳವರೆಗೂ ಬ್ಯಾಟಿಂಗ್ ಮಾಡೋಕೆ ಸಾಧ್ಯವಾಗದೆ ಕೇವಲ ಹದಿನಾರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ತನ್ನೆಲ್ಲ ವಿಕೆಟ್ಗಳನ್ನು ಕಳೆದುಕೊಂಡು ನೂರ ಇಪ್ಪತ್ತು ರನ್ ಗಳಿಸಲಷ್ಟೇ ಶಕ್ತವಾಯಿತು. ಆ ಮೂಲಕ ಹೈದರಾಬಾದ್ ಬ್ಯಾಕ್ ಟು ಬ್ಯಾಕ್ ಮೂರು ಮ್ಯಾಚ್ಗಳನ್ನು ಸೋತಂತಾಗಿದ್ದು ಹ್ಯಾಟ್ರಿಕ್ ಸೋಲನ್ನ ಅನುಭವಿಸಿದೆ. ಇನ್ನು ಇನ್ನೂರು ಒಂದು ರನ್ಗಳ ಚೇಸಿಂಗ್ ಅನ್ನ ಸ್ಟಾರ್ಟ್ ಮಾಡಿದ ಹೈದರಾಬಾದ್ ತಂಡ ಕೇವಲ ಒಂಬತ್ತು ರನ್ಗಳಿಗೆ ಮೊದಲ ಮೂರು ವಿಕೆಟ್ಗಳನ್ನು ಕಳ್ಕೊಳ್ತು. ಹೆಡ್ ನಾಲ್ಕು ರನ್, ಅಭಿಷೇಕ್ ಮತ್ತು ಇಶಾನ್ ತಲಾ ಎರಡು ರನ್ ಗಳಿಸಿ ಔಟ್ ಆಗ್ತಾರೆ. ನಿತೀಶ್ ರೆಡ್ಡಿ ಕೂಡ ಹತ್ತೊಂಬತ್ತು ರನ್ ಗಳಿಸಿ ಆಂಡ್ರೆ ರಸ್ಸೆಲ್ ಅವರ ಬೌಲಿಂಗಿಗೆ ಔಟ್ ಆಗ್ತಾರೆ. ಇನ್ನು ತಮ್ಮ ಚೊಚ್ಚಲ ಪಂದ್ಯದಲ್ಲಿ ಬ್ಯಾಟಿಂಗ್ ಮಾಡಿದಂತಹ ಕಮಿಂಡು ಮೆಂಡಿಸ್ ಇಪ್ಪತ್ತೇಳು ರನ್ ಗಳಿಸ್ತಾರೆ. ಕಳೆದ ಎರಡು ಪಂದ್ಯದಲ್ಲಿ ಮಿಂಚಿದ್ದ ಅನಿಕೇತ್ ವರ್ಮಾ ಕೂಡ ಉತ್ತಮ ಪ್ರದರ್ಶನವನ್ನ ನೀಡಲೇ ಇಲ್ಲ. ಕೇವಲ ಆರು ರನ್ ಮಾತ್ರ ಗಳಿಸಿ ಪೆವಿಲಿಯನ್ಗೆ ಮರಳ್ತಾರೆ. ಕ್ಲಾಸೆನ್ ಮೂವತ್ಮೂರು ರನ್ ಗಳಿಸಿ ಔಟ್ ಆಗ್ತಾರೆ. ಕಮಿನ್ಸ್ ಹದಿನಾಲ್ಕು, ಹರ್ಷಲ್ ಪಟೇಲ್ ಮೂರು ರನ್ ಗಳಿಸಿ ಔಟ್ ಆದ್ರು. ಇನ್ನು ನಿನ್ನೆ ಕೆಕೆಆರ್ನ ಆಟ ಅದ್ಭುತವಾಗಿತ್ತು. ಕೆಕೆಆರ್ ಪರ ವರುಣ್ ಚಕ್ರವರ್ತಿ ಮತ್ತು ವೈಭವ್ ಅರೋರಾ ತಲಾ ಮೂರು ವಿಕೆಟ್ ಅನ್ನು ಪಡ್ಕೊಂಡ್ರೆ ಆಂಡ್ರೆ ರಸ್ಸೆಲ್ ಎರಡು ವಿಕೆಟ್ ಅನ್ನು ಪಡಿತಾರೆ. ಹರ್ಷಿತ್ ರಾಣಾ ಮತ್ತು ಸುನಿಲ್ ನರೈನ್ ತಲಾ ಒಂದು ವಿಕೆಟ್ ಅನ್ನ ಪಡೆದು ಗೆಲುವಿಗೆ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಇನ್ನು ಇವತ್ತು ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ಕಾದಾಟ ನಡೆಯಲಿದೆ ಸಂಜೆ ಏಳು ಮೂವತ್ತಕ್ಕೆ.